ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಒಂದು ಡಿಫ್ರೆಂಟ್ ಆಗಿ ಮೊಟ್ಟೆಯ ಒಂದು ಕರಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಒಂದೇ ಥರ motte saaru ಅಥವಾ ಆಮ್ಲೆಟ್ ತಿಂದು ಬೇಜಾರಾಗಿದ್ರೆ ಯಾವುದೇ ಮಸಾಲೆ ರುಬ್ದೇನೆ ನೀವು ಮೊಟ್ಟೆಯ ಕರಿಯನ್ನು ಮಾಡ್ಬೋದು. ತುಂಬ ರುಚಿಯಾಗೂ ಕೂಡ ಇರುತ್ತೆ. ನಿಮಗೆ ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕೆ ಹೋಗೋದಿಲ್ಲ, ಫಾಸ್ಟಾಗಿ ಹೇಳ್ತೀನಿ, ನೋಡ್ಕೋತಾ ಹೋಗಿ. ತುಂಬ ಈಸಿ ಕೂಡ ಇರುತ್ತೆ ಇದು. ಫಸ್ಟು ಒಂದು ಬಾಣಲಿನೋ ತವಾ ಇದ್ರೆ ಒಂದು 3 ಚಮಚ ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು ಸ್ಟಾರ್ಟಿಂಗಲ್ಲೇ ನಾವು. ಈಗ ಒಂದು 5 ಬೇಯಿಸಿದ ಮೊಟ್ಟೆ ನಾವು ಮುಂಚೆನೆ ಬೇಯಿಸ್ಕೊಂಡಿರ್ಬೇಕು. ಈ 5 ಮೊಟ್ಟೆಗಳನ್ನ ಇವಾಗ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು. ನಡುವೆ ಸ್ವಲ್ಪ ಸೀಳಿರ್ಬೇಕು, ಯಾಕೆ ಅಂತಂದ್ರೆ ಅದು ಹಾಕಿರೋ ಅಂತ ಮಸಾಲೆ ಉಪ್ಪು ಖಾರ ಎಲ್ಲ ಅಂಟ್ಬೇಕಲ್ವಾ. ಈ ಸ್ಟೀಲ್ ಕಡಾಯ್ದು ಇದೊಂದು ತಲೆನೋವು ನೋಡ್ರಪ್ಪ, ಏನಾರ ಇದ್ರೆ ಹಂಗೆ ಅಂಟ್ಕೊಂಡ್ಬಿಡುತ್ತೆ ಅದಕ್ಕೆ. ಸೊ ಆದಷ್ಟು ಅಲ್ಯೂಮಿನಿಯಮು ಅಥವಾ ನಾನ್ ಸ್ಟಿಕ್ನ ಯೂಸ್ ಮಾಡಿ. ನಾನು ಇದು ಬಾಣ್ಲಿ ಯಾಕಾರ ತಗೊಂಡು ಅನ್ಸ್ಬಿಡ್ತು, ಏನಾರ ಒಂದು ಹಾಕಿದ್ರೆ ಗಾಢ ಸೀದೋಗೋದು ಅಥವಾ ಅಂಟ್ಕೊಂಡ್ಬಿಡೋದು ಮಾಡುತ್ತೆ. ಸೊ ಆದಷ್ಟು ಸ್ವಲ್ಪ ಸ್ಟೀಲ್ ಪಾತ್ರೆ ಬಿಟ್ಟು ಬೇರೆ ಯಾವ್ದಾರು ಒಂದು ಅಲ್ಯೂಮಿನಿಯಮು ಅಥವಾ ನಾನ್ ಸ್ಟಿಕ್ ಇದ್ರೆ ಯೂಸ್ ಮಾಡಿ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ ಇವು ಮೂರನ್ನು ಕೂಡ ಅರ್ಧ ಅರ್ಧ ಚಮಚ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿಯನ್ನು ಒಂದು ಕಾಲು ಚಮಚ ಹಾಕ್ತಾ ಇದ್ದೀನಿ. ಉಪ್ಪು ಮತ್ತೆ ಖಾರ ಪುಡಿ ಒಂದು ಅರ್ಧ ಅರ್ಧ ಚಮಚ ಹಾಕ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಬೇಕಾಗುತ್ತೆ ನಾವು ಎಲ್ಲನೂ ಕೂಡ. ಮೊಟ್ಟೆಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಒಂದೊಂದೇ ನಾವು ಸೈಡಿಗೆ ಸಪ್ರೇಟಾಗಿ ತೆಗೆದಿಟ್ಕೋಬೇಕಾಗುತ್ತೆ. ಈಗ ಅದೇ ಎಣ್ಣೆಗೆ ನಾವು ಒಂದು ಅರ್ಧ ಚಮಚ ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ 2 ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಮೀಡಿಯಂ ಆಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ 2 ಹಸಿಮೆಣಸಿನ್ಕಾಯಿನ ಉದ್ದವಾಗಿ ಸೀಳಿ ಹಾಕೋತಾ ಇದ್ದೀನಿ. ಸೊ ಹಾಕೊಂಡ್ಬಿಟ್ಟು ಅದನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ. ಈಗ 1.5 ಚಮಚದಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ 2 ಟೊಮೆಟೊ ಫುಲ್ಲು ಹಣ್ಣಾಗಿರೋ ಅಂಥವನ್ನ ನಾನು ರುಬ್ಬಿ ಹಾಕೋತಾ ಇದ್ದೀನಿ. ಸೊ ಇದು ರುಬ್ಬಂಗೇನು ಇಲ್ಲಲ್ಲಪ್ಪ, ಮತ್ತೆ ಯಾಕೆ ರುಬ್ಬ ಹಾಕ್ತಿದೀಯಾ ಅಂತ ಕೇಳ್ಬೋದು. ನೀವು ರುಬ್ಬರ ಹಾಕ್ಬೋದು ಅಥವಾ ಸಣ್ಣದಾಗಿ ಹೆಚ್ಚಾರ ಹಾಕ್ಬೋದು ನೀವು. ಒಟ್ಟು 2 ಟೊಮೆಟೊ ಹಣ್ಣು ಫುಲ್ ಹಣ್ಣಾಗಿರ್ಬೇಕು ಅವು. ಅವನ್ನ ಹಾಕ್ಬಿಟ್ಟು ನೀವು ಚೆನ್ನಾಗಿ ಈಗ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನ ಬ್ಯಾಚುಲರ್ಸ್ಗಳು ಕೂಡ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮಿಕ್ಸರ್ ಇಲ್ಲ ಅಂತಂದ್ರೆ ಈ ರೀತಿ ಮೊಟ್ಟೆ ಕರಿನ ಈಸಿಯಾಗಿ ಮಾಡ್ಬೋದು ನೀವು. ಸೊ ಅವರಿಗೂ ಕೂಡ ಇದನ್ನ ಶೇರ್ ಮಾಡಿ, ಏನಾದ್ರು ಶೇರ್ ಮಾಡೋಂಗಿದ್ರೆ. ಈಗ ಟೊಮೆಟೊ ಫ್ರೈ ಮಾಡ್ಕೋತಾನೆಯ ಅದ್ರ ಜೊತೆ ಒಂದು ಅರ್ಧ ಸ್ಪೂನು ಖಾರದ ಪುಡಿ, ಅರ್ಧ ಸ್ಪೂನು ಉಪ್ಪು, ಮತ್ತೆ ಒಂದು 2 ಸ್ಪೂನು ಧನಿಯಾ ಪುಡಿ, ಅರ್ಧ ಸ್ಪೂನು ಜೀರಿಗೆ ಪುಡಿ, ಹಾಗೆ ಅರ್ಧ ಸ್ಪೂನು ಗರಂ ಮಸಾಲ, ಇದಿಷ್ಟನ್ನು ಹಾಕ್ಬಿಟ್ಟು ಇವಾಗ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಟೊಮೆಟೊ ಪೇಸ್ಟ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಇದಕ್ಕೆ ಜೀರಿಗೆ ಪುಡಿ ಇಲ್ಲ ಅಂತಂದ್ರೆ ಅದನ್ನ ನೀವು ಸ್ಕಿಪ್ ಮಾಡ್ಬೋದು, ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಒಗ್ಗರಣೆಗೆ ಜೀರಿಗೆ ಹಾಕಿರ್ತೀವಲ್ವ, ಅದೇ ಸಾಕು ನಡೆಯುತ್ತೆ. ಬಟ್ ಇದು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಅಷ್ಟೇ, ಜೀರಿಗೆ ಪುಡಿ ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ. ಸೊ ಇವಾಗ ಎಲ್ಲ ಫ್ರೈ ರೆಡಿ ಆದ ನಂತರ ಈಗ ನೋಡ್ತಾ ಇರ್ಬೋದು ಗೊಜ್ಜು ತರ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ನೀಟಾಗಿ.
ಈಗ ಸ್ವಲ್ಪ ಸ್ವಲ್ಪನೇ ನೀರು ಬಿಟ್ಕೋತಾ ಇದನ್ನ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿದ್ದೀನಿ. ಯಾಕಂತಂದ್ರೆ ನಮಗೆ ಇದು ಗೊಜ್ಜು ಟೈಪು ಒಂದ್ ಸ್ವಲ್ಪ ತೆಳುವಾಗಿ ಬೇಕು ಅಷ್ಟೇ, ಪೂರ್ತಿ ತೆಳುವಾಗಿ ಸಾಂಬಾರ್ ರೀತಿನಲ್ಲಿ ಬೇಕಾಗಿಲ್ಲ. ಯಾಕಂದ್ರೆ ಪೂರ್ತಿ ತೆಳುವಾಗಾದ್ರೆ ಟೇಸ್ಟ್ ಬರೋದಿಲ್ಲ ಅಷ್ಟು. ಇದು ಗೊಜ್ಜು ಟೈಪ್ ಇದ್ರೇನೆ ಚೆನ್ನಾಗಿ ಒಂದ್ ಸ್ವಲ್ಪ. ಸೊ ಅದಕ್ಕೋಸ್ಕರ ನೀರನ್ನ ನೋಡ್ಕೊಂಡೇ ಹಾಕಿ, ಚೆನ್ನಾಗಿರುತ್ತೆ ಮಾತ್ರ. ಈಗ ನೀರ್ ಹಾಕಿದ ನಂತರ ನಾವು ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಕುದಿಯೋ ಹಂತದಲ್ಲಿ ಇನ್ನೇನು ಮುಕ್ಕಾಲ್ ಭಾಗ ಕುದ್ದಿದೆ, ಇವಾಗ ಇಳಿಬೇಕಪ್ಪ, ಇದು ರೆಡಿ ಆಗಿದೆ ಅನ್ನೋ ಟೈಮಲ್ಲಿ ಆಗ ಲಾಸ್ಟ್ ಒಂದ್ 2 ನಿಮಿಷ ಇದ್ದಂಗೆ ನಾವು ಏನ್ ಬೇಯಿಸಿಟ್ಕೊಂಡಿರ್ತೀವಲ್ವ, ಆ ಮೊಟ್ಟೆನ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದನ್ನ ಹಾಕ್ಬೇಕಾಗುತ್ತೆ. ಅದನ್ನ ಹಾಕ್ಬಿಟ್ಟು ಜಸ್ಟ್ ಒಂದು 2 ನಿಮಿಷ ನಾವು ಚೆನ್ನಾಗಿ ಈಜೋಡಿಸ್ಬೇಕಾಗುತ್ತೆ. ಅದರಲ್ಲಿ ಬರೀ ಈಜೋಡ್ಸೋದು ಅಷ್ಟೇ ಅಲ್ಲ, ಅದಕ್ಕೆ ಚೆನ್ನಾಗಿ ಸ್ನಾನನೂ ಮಾಡಿಸ್ಬೇಕು ಪ್ರತಿಯೊಂದಕ್ಕೂ ಕೂಡ. ಯಾಕಂದ್ರೆ ಎಲ್ಲಾ ಕಡೆ ಅದು ಮಸಾಲೆ ಅಂಟ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಚೆನ್ನಾಗಿ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಲೇಬೇಕಾಗುತ್ತೆ ಮೊಟ್ಟೆನ. ಮೊಟ್ಟೆನೂ ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ ತಿನ್ಬೇಕಾದ್ರೆ. ಸೊ ಇವಾಗ ಇದನ್ನ ಒಂದ್ 2 ನಿಮಿಷ ಈ ರೀತಿ ನೀವು ಪ್ರೋಸೆಸ್ನ ಮಾಡಿದ್ರಿ ಅಂತಂದ್ರೆ ಎಗ್ ಸೆಮಿ ಗ್ರೇವಿ ರೆಡಿ ಆಯ್ತು ಅಂತಾನೆ ಅನ್ಕೊಂಬಿಡಿ. ಆದ್ರೆ ಕೊನೆಯದಾಗಿ ನಾವ್ ಏನ್ ಮಿಸ್ ಮಾಡಿದ್ರು ಈ ಡೆಕೋರೇಷನ್ ಮಾತ್ರ ಮಿಸ್ ಮಾಡೋ ಹಂಗೆ ಇಲ್ಲ. ಸೊ ಕೊತ್ತಂಬರಿಯಿಂದ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಡೆಕೋರೇಟ್ ಮಾಡ್ಬಿಟ್ರೆ ಇಲ್ಲಿಗೆ ಆಯ್ತು ಅಂತಾನೆ, ಪರ್ಫೆಕ್ಟ್ ಆಗಿ ರೆಡಿ ಆಯ್ತು ಅಂತಾನೆ. ಸೊ ಇದ್ರ ಟೇಸ್ಟ್ ಮಾತ್ರ ಐತಲ್ವಾ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಸೊ ಇದನ್ನ ನೀವು ಚಪಾತಿ ಜೊತೆಗೆ ಬೇಕಾದ್ರೂ ತಿನ್ಬೋದು, ಮತ್ತೆ ರೈಸ್ ಜೊತೆಗೂ ಕೂಡ ಉಣ್ಬೋದು, ಮತ್ತೆ ಮುದ್ದೆ ಜೊತೆಗೂ ಬೇಕಾದ್ರೂ ನೀವು ಊಟ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತೆ ಮಾಡೋದು ಕೂಡ ತುಂಬಾ ಸಿಂಪಲ್, ಬ್ಯಾಚುಲರ್ಸ್ಗಳು ಕೂಡ ಇದನ್ನ ಮಾಡ್ಕೋಬಹುದು ಈಸಿಯಾಗಿ. ಸೊ ಈ ವಿಡಿಯೋ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. So thanks for watching.